ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಸುದ್ದಿ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತಿನ ಈ ಒಂದು ವಿಡಿಯೋ ರೈತರಿಗೆ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಕುರಿತು ಮುಖ್ಯವಾದ ಮಾಹಿತಿಯನ್ನು ಹೇಳಿದ್ದೇನೆ. ನೀವು ಕೂಡ ರೈತರಾಗಿದ್ದರೆ ಈ ಒಂದು ವಿಡಿಯೋ ನೋಡುವುದರ ಮೂಲಕ ಕಿಸಾನ್ ಸಮ್ಮಾನ್ ಯೋಜನೆ ಹಣ ನಿಮ್ಮ ಖಾತೆಗೆ ಬರುತ್ತದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ಗೆಳೆಯರೇ, ಸ್ವಲ್ಪ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವು ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆನ ಬಾರಿಸಿದರೆ ಸಾಕು, ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ತೀರಾ. ಮತ್ತು ಈ ಒಂದು ವಿಡಿಯೋ ನಾನು ನಿಮಗಾಗಿ ಮಾಡಿದ್ದೇನೆ, ಒಂದು ಲೈಕ್ ಮಾಡಿ ಮತ್ತು ವಾಟ್ಸಪ್ನಲ್ಲಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ Telegram ಚಾನಲ್ ಲಿಂಕನ್ನು ಕೊಟ್ಟಿದ್ದೇನೆ, ಫೇಸ್ಬುಕ್ ಪೇಜನ್ನು ಕೊಟ್ಟಿದ್ದೇನೆ, ಅಲ್ಲಿಯೂ ಕೂಡ ನೀವು ನಮಗೆ ಫಾಲೋ ಮಾಡಬಹುದು. ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ದೇಶದ ಕೋಟ್ಯಾಂತರ ರೈತರಿಗೆ ಕೇಂದ್ರ ಸರ್ಕಾರ ಸಿಹಿ ಸುದ್ದಿ ನೀಡಿದೆ. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಏಳನೇ ಕಂತಿನ ಹಣ ನೇರವಾಗಿ ರೈತರ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಅಷ್ಟೇ ಅಲ್ಲ, ಈ ಒಂದು ಏಳನೇ ಕಂತಿನ ಹಣ ಈಗ ಬಹಳ ಒಂದು ರೈತರಿಗೆ ನಿರೀಕ್ಷೆಯಾಗಿದ್ದು ಸದ್ಯವೇ ಹಣ ಬಿಡುಗಡೆ ಆಗಲಿದೆ. ಹೌದು ಗೆಳೆಯರೇ, ಡಿಸೆಂಬರ್ ಇಪ್ಪತ್ತೈದರಂದು ಸ್ವತಃ ನರೇಂದ್ರ ಮೋದಿಯವರೇ ಹಣ ಬಿಡುಗಡೆ ಮಾಡುವರಿದ್ದಾರೆ. ಹೌದು ಗೆಳೆಯರೇ, ರೈತರನ್ನು ಉದ್ದೇಶಿಸಿ ಮತ್ತೆ ನರೇಂದ್ರ ಮೋದಿಯವರು ಭಾಷಣ ಮಾಡುತ್ತಿದ್ದಾರೆ ಮತ್ತು ಈ ಒಂದು ಸಮಯದಲ್ಲಿ ಏಳನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗಲಿದೆ ಎಂದು ಮಾಹಿತಿ ಬಂದಿದೆ. ಈ ಒಂದು ಕುರಿತಂತೆ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ಇದುವರೆಗೆ ನೀಡುತ್ತಿದ್ದು, ರಾಜ್ಯ ಸರ್ಕಾರದಿಂದ ನಾಲ್ಕು ಸಾವಿರ ಹಲವಾರು ರೈತರಿಗೆ ಬಂದಿಲ್ಲ. ಆ ಒಂದು ಮಾಹಿತಿ ಕೂಡ ನಿಮಗೆ ಶೀಘ್ರವೇ ಬರಬಹುದು ಗೆಳೆಯರೇ. ಇನ್ನು ಮುಖ್ಯವಾದ ಮಾಹಿತಿ ಏನೆಂದರೆ, ನೀವು ನಿಮ್ಮ ಒಂದು ಕಿಸಾನ್ ಸಮ್ಮಾನ್ ಅರ್ಜಿಯನ್ನು ಸಲ್ಲಿಸಿದರೆ ಕಿಸಾನ್ ಸಮ್ಮಾನ್ ಪೋರ್ಟಲ್ನಲ್ಲಿ ನಿಮ್ಮ ಒಂದು ಸ್ಟೇಟಸನ್ನು ನೀವು ನೋಡಬೇಕಾಗುತ್ತದೆ. ಹೌದು ಗೆಳೆಯರೇ, ನೀವು ಏನಾದರೂ ಸ್ಟೇಟಸ್ ಚೆಕ್ ಮಾಡಿದಾಗ ಅಲ್ಲಿ ನಿಮ್ಮ ಸ್ಟೇಟಸ್ ಎಫ್ ಟಿ ಒ ಅಂತ ಇದ್ದರೆ ಅದರ ಅರ್ಥ ಫಂಡ್ ಟ್ರಾನ್ಸ್ಫರ್ ಆರ್ಡರ್ ಅಂತ ಹೇಳಿ ಗೆಳೆಯರೆ. ನೀವು ಏನಾದರೂ ಈ ಒಂದು ಸ್ಟೇಟಸನ್ನು ತೋರಿಸ್ತಿದ್ದರೆ ನೀವು ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ನೀವು ನೀವು ಒಂದು ನೀಡಿದ ಮಾಹಿತಿಯನ್ನು, ದಾಖಲೆಗಳನ್ನು ಸರ್ಕಾರ ಪರಿಶೀಲನೆ ಮಾಡಿದ್ದು ಶೀಘ್ರವೇ ನಿಮ್ಮ ಖಾತೆಗೆ ಹಣ ಬರಲಿದೆ ಅಂತ ಅರ್ಥ. ಒಂದು ವೇಳೆ ಏನಾದರೂ ನಿಮ್ಮ ಸ್ಟೇಟಸ್ ಆರ್ ಎಫ್ ಟಿ ಅಂತ ತೋರಿಸ್ತಾ ಇದ್ದರೆ ಇದರ ಅರ್ಥ ನೀವು ಈಗಲೂ ಕೂಡ ನಿಮ್ಮ ಒಂದು ದಾಖಲೆಗಳು ಪರಿಶೀಲನೆಯಲ್ಲಿ ನಡೆಯುತ್ತಿವೆ ಮತ್ತು ಅದನ್ನು ಮುಂದಿನ ಒಂದು ಮಾಹಿತಿಗಾಗಿ ಮುಂದಿನ ಒಂದು ಡಿಪಾರ್ಟ್ಮೆಂಟ್ಗೆ ಪ್ರಕ್ರಿಯೆಗೆ ಕಳುಹಿಸಲಾಗಿದೆ ಎಂದರ್ಥ. ಅಂದರೆ ನಿಮ್ಮ ಖಾತೆಗೆ ಹಣ ಬರ್ತದೆ, ಆದರೆ ಸ್ವಲ್ಪ ತಡವಾಗಬಹುದು. ಈ ಒಂದು ಸ್ಟೇಟಸನ್ನು ಹೇಗೆ ಚೆಕ್ ಮಾಡಬೇಕಂದರೆ ನೀವು ನಮ್ಮ ಒಂದು ಹಿಂದಿನ ವಿಡಿಯೋ ನೋಡಿಯೂ ಕೂಡ ಆ ಒಂದು ಸ್ಟೆಪ್ಪನ್ನು ಫಾಲೋ ಮಾಡಬಹುದು ಗೆಳೆಯರೆ. ಇಲ್ಲವಾದಲ್ಲಿ H T T P S P M Kisan dot government dot in screen ಮೇಲೆ ಕಾಣುವ ವೆಬ್ಸೈಟನ್ನು ನೀವು ಭೇಟಿ ನೀಡಬೇಕಾಗುತ್ತದೆ. ಅಲ್ಲಿ ಹೋದ ನಂತರ ನೀವು ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಹೌದು ಗೆಳೆಯರೆ, ಅಲ್ಲಿ ಒಂದು ಸ್ಟೇಟಸ್ ಅಂತ ಇರುತ್ತದೆ. ಬೆನಿಫಿಷರಿ ಸ್ಟೇಟಸನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ಖಾತೆ ಸಂಖ್ಯೆ ಅಥವಾ ಆಧಾರ್ ಕಾರ್ಡ್ ಸಂಖ್ಯೆ ಅಥವಾ ಮೊಬೈಲ್ ನಂಬರ್ ಯಾವುದಾದರೂ ಒಂದನ್ನು ನೀಡುವುದರ ಮೂಲಕ ನೀವು ಮಾಹಿತಿಯನ್ನು ಪಡೆಯಬಹುದು. ಇನ್ನು ಇದರ ಜೊತೆಗೇ ಹಲವಾರು ರೈತರು ನನಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಹೌದು ಗೆಳೆಯರೆ, ನೀವು ಒಂದು ಬಾರಿ ನಿಮ್ಮ ಒಂದು ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಾಗುತ್ತದೆ ಮತ್ತು ಈ ಬಾರಿ ಕೇಂದ್ರ ಸರ್ಕಾರ ಹಲವಾರು ದಾಖಲೆಗಳನ್ನು ಪರಿಶೀಲನೆ ಮಾಡಿದ ನಂತರವೇ ರೈತರ ಖಾತೆಗೆ ಹಣ ಕಳುಹಿಸಲಾಗುತ್ತಿದೆ. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಸರಿಸುಮಾರು ಎರಡು ಪಾಯಿಂಟ್ ಐದು ಕೋಟಿಯಷ್ಟು ಹಣ ಬಿಡುಗಡೆಯಾಗಿದ್ದು, ಆ ಎಲ್ಲ ಹಣ ರೈತರು ಆಗಿರುವುದಿಲ್ಲ, ಆದರೂ ಕೂಡ ಅವರ ಖಾತೆಗೆ ಹಣ ಜಮಾ ಆಗಿದೆ. ಇದರಿಂದ ರೈತರಿಗೆ ತಲುಪಬೇಕಾದ ಹಣ ಬೇರೆಯವರಿಗೆ ತಲುಪಿದೆ. ಆದ್ದರಿಂದ ಈ ಬಾರಿ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಸಂಖ್ಯೆಯಲ್ಲೂ ಕೂಡ ಪರಿಶೀಲನೆ ಮಾಡುತ್ತಾರೆ. ಮತ್ತು ಅಷ್ಟೇ ಅಲ್ಲ, ಒಂದು ವೇಳೆ ನಿಮ್ಮ ಆದಾಯ ಏನಾದರೂ ಜಾಸ್ತಿ ಇದ್ದರೆ ಅಥವಾ ನೀವು ಏನಾದರೂ ಆದಾಯ ತೆರಿಗೆ ಕಟ್ಟುತ್ತಿದ್ದರೆ ಅಂಥವರಿಗೂ ಕೂಡ ಹಣ ಬರುವುದಿಲ್ಲ. ಇವತ್ತಿಗೆ ಎಷ್ಟೇ ಇತ್ತು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣುವ ವಿಡಿಯೋ ನೋಡಿ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಡಿಸ್ಕ್ರಿಪ್ಷನ್ನಲ್ಲಿ Telegram, ಫೇಸ್ಬುಕ್ನಲ್ಲಿಯೂ ಕೂಡ ನಮಗೆ ಫಾಲೋ ಮಾಡಿ.